ಎಸ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸ್ಥಳೀಯರಾಗಿರುವಂತಹ ಅಶ್ರಫ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
Padmunja ಸರ್ಕಾರಿ ಪ್ರೌಢಶಾಲೆಯ ಬಗ್ಗೆ ಒಂದು ರೋಚಕ ಟ್ವಿಸ್ಟ್ ಅನ್ನುವಂಥದ್ದು ಸಿಕ್ಕಿದೆ. ಆಡಿಯೋ ವಾಟ್ಸಪ್ ಚಾಟ್ಗಳು ಲಭ್ಯ ಆಗಿರುವಂಥದ್ದು. ಏನು ಬೆಳವಣಿಗೆ ಆಯಿತು ಸರ್?
ಸರ್, ಮೊನ್ನೆ ನೀವು ಚಾನೆಲ್ ಅವರು ಬಂದಿದ್ರೆ ಆಗ ಪೋಷಕ ತಾಯಿ ಮತ್ತು ವಿದ್ಯಾರ್ಥಿ ಮಾತ್ರ ಒಳಗೆ ಬರಬೇಕು, ಬೇರೆ ಯಾರು ಬರಬಾರ್ದು ಅಂತ ಹೇಳಿ ಹೊರಗೆ ನಿಲ್ಲಿಸಿದ್ರು.
ಸತ್ಯ.
ಯಾವುದೇ ಮಾತುಕತೆಗೆ ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ಬಂದದ್ದಲ್ಲ, ನಾವು ಪೋಷಕರ ಹತ್ರ ಮತ್ತು ವಿದ್ಯಾರ್ಥಿ ಹತ್ರ ಮಾತಾಡ್ಲಿಕ್ಕೆ ಅಂತ BO ಹೇಳಿದ್ರು. ನಮಗೆ ಮಾತಾಡುವ ಅವಕಾಶವನ್ನು ಅವರು ಕೊಟ್ಟಿಲ್ಲ. ಅವರು ಮತ್ತೆ ಏನಂದ್ರೆ ಅವ್ರಿಗೇನು ಟೀಚರಿಗೆ ಯಾವುದೇ ಶಿಕ್ಷೆ ಆಗ್ಬಾರ್ದು, ಮಕ್ಕಳಿಗೆ ನ್ಯಾಯ ಸಿಗುವುದಿಲ್ಲ, ಮಕ್ಕಳು 3 ಪರೀಕ್ಷೆ ಬರೀಬೇಕು ಇವರ ಉದ್ದೇಶ. ನಾವು ಅದಕ್ಕೆ ಅದು ಮಕ್ಕಳು ಏನ್ ಮಾಡಿದ್ದಾರೆ ಅದಕ್ಕೆ ವಿರೋಧಿಸಿ ಬಂದಿದ್ದಾರೆ. ಈಗ ಇದೆಲ್ಲ ಆಗಿ ಈ ಆಡಿಯೋ ರೆಕಾರ್ಡ್ ಸಂಬಂಧಪಟ್ಟ ಇಲಾಖೆಗೆ ತಲುಪಿದಾಗ ನಿನ್ನೆ ಬೆಳಿಗ್ಗೆಯಿಂದ ನನಗೆ ಎಲ್ಲರ ಒತ್ತಡ, ಶಿಕ್ಷಕರ ಸಂಘದ ಅಧ್ಯಕ್ಷ ಅಂತೆ, ಮತ್ತೆ ಈ ಸಿಕ್ಕಿದವರು ಅವರ ಸ್ಟೂಡೆಂಟ್ ಅಂತೆ, ಈ ಟೀಚರ್ ದಮ್ಮ ಇದಕ್ಕೆ ನಾನು ಸಾರಿ ಕೇಳ್ತೇನೆ. ನಾನು ಕೇಳ್ತಾ ಇರುವುದು ಇವರಿಗೆ ಈ ಸಾರಿ ಕೇಳುವ ಇದು ಇದ್ದಿದ್ರೆ ಮುನ್ನೆ ಸರಿ ಮಾತಾಡ್ತಾ ಇದ್ರಲ್ಲ.
ಸತ್ಯ.
ಈ ಮಕ್ಕಳಿಗೆ ನ್ಯಾಯ ಸಿಗಬಾರ್ದು. ಇದರಲ್ಲಿ BO ಶಾಮೀಲಾಗಿದ್ದಾರೆ. ಯಾಕೆಂದ್ರೆ BO ಮತ್ತು ಇವರು ಯಾರಿಗೆ ಈ ಅಲ್ಲಿಯ ಟೀಚರ್ಸ್ ಶಿಕ್ಷಕರೆಲ್ಲ ಸೇರಿ ಇವರಿಗೆ BO ಆದ ಕ್ಷೇತ್ರ ಶಿಕ್ಷಣಾಧಿಕಾರಿ ಆದ ಅಧಿಕಾರ ಸ್ವೀಕರಿಸಿದಾಗ ಸನ್ಮಾನ ಮಾಡಿದ್ದಾರೆ. ಆದ ಕಾರಣ ಈ ಶಿಕ್ಷಕರ ವಿರುದ್ಧ ಏನು ಕಾನೂನು ಕ್ರಮ ತಗೊಳ್ಳಿಕ್ಕೆ ಇವರಿಗೆ ಆಗುದಿಲ್ಲ. ಆದ ಕಾರಣ ಅವರಿಗೆ ಅವರ ಪರವಾಗಿಯೇ ಇದ್ದಾರೆ, ಮಕ್ಕಳ ಪರವಾಗಿ ಇಲ್ಲ. ಅಂದ್ರೆ ಮಕ್ಕಳಿಗೆ ನ್ಯಾಯ ಕೊಡುವಂತ ಇವರಿಗೆ ಯಾವುದೇ ಯೋಚನೆ ಇಲ್ಲ. ನಿನ್ನೆ ರಾತ್ರಿ ಬಂದು ನಮ್ಮೂರಿಗೆ ಬಂದು ನನಗೆ ಕಾಲ್ ಮಾಡಿ ಅವ್ರ ಹತ್ರ ಹಾಲ್ ಟಿಕೆಟ್ ನಾನು ಹೇಳಿದ್ದೆ ಅದಕ್ಕೆ ನಾವಲ್ಲ, ಆ ಪೋಷಕರು ನೀವು ನಾವು ಯಾರು ಪೋಷಕರು ಮತ್ತು ಮಕ್ಕಳ ಹತ್ರ ಮಾತಾಡೋದು, ಆ BOಗೆ ಇರೋದು. ಈಗ ಯಾರ ಹತ್ರ ಕಾಲ್ ಮಾಡಿಸುದು? ಅವ್ರಿಗೆ ತಗೊಳ್ಳಿ, ಅವ್ರು ತಗೊಳ್ಳಿ, ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ. ಅವ್ರ ಮನೆಯವರು ನಿನ್ನೆ ಉಪವಾಸ ಬಿಡ್ಲಿಕ್ಕೆ ಅವ್ರ ತಾಯಿ ಮನೆಗೆ ಹೋಗಿದ್ರು. ಇವ್ರು ಅಲ್ಲಿ ಹೋಗಿ ಎಲ್ಲರಿಗೆ ಕಾಲ್ ಮಾಡಿದ್ದಾರೆ, ದಮ್ಮಯಕ್ಕೆ ಹಾಕಿದ್ದಾರೆ, ಅಲ್ಲಿಯ ಸ್ಥಳೀಯರನ್ನು ಒಟ್ಟುಗೂಡಿಸಿದ್ದಾರೆ. ಕೆಲವು ಹಿತಾಸಕ್ತಿಗಳನ್ನು ಕರ್ಕೊಂಡು ಹೋಗಿ ಒತ್ತಡ ಹಾಕಿಸಿದ್ದಾರೆ. ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದ್ದಾರೆ BO, ನೀವು ತಗೊಳ್ಬೇಕು ಹೀಗೆ ಅಂತ. ಆಮೇಲೆ ಇವರು BO report ಕೊಟ್ಟದ್ದೇನು, ಸ್ಥಳೀಯರು ಹೊರಗಿನವರು ತಗೊಳ್ಳಿಕ್ಕೆ ಬಿಡ್ಲಿಲ್ಲ ಈಗ ಟೀಚರ್ಸ್ ಏನು ತಪ್ಪಿಲ್ಲ ಅಂತ.
ಅಂತೇಳಿ.
ಈಗ ಅವರಿಗೆ ಈ ಆಡಿಯೋ ಸಿಕ್ಕಿದ ಮೇಲೆ ಎಲ್ಲರೂ ಈ DGP ಆಗ್ಲಿ ಹಿಂಗುತಿಂದ ಮಂಗಳಂತ ಆಗಿದ್ದಾರೆ.
ಅಲ್ಲ ಅಶ್ರಫ್ ಅವರೇ, ನಾನು ಹೇಳುವಂತದ್ದು ಇವರಿಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಆಗುದಿಲ್ಲ ಅಂತೆ, ಕೊಡಲ್ಲ ಅಂತೆ, ತಪ್ಪು ಮಾಡ್ಲಿಕ್ಕೆ ಆಗುತ್ತೆ. ಈಗ ತಪ್ಪು ಮಾಡಿ ಮೀಡಿಯಾದಲ್ಲಿ ಬಂದಿದಲ್ಲ ವಿಚಾರ, ಪ್ರತಿಕ್ರಿಯೆ ಸ್ಪಷ್ಟನೆ ಕೊಡ್ಬೇಕಲ್ಲ, ಸಾರಿಯನ್ನ ಕೇಳ್ಬೇಕಲ್ಲ, ಮಾಡಿದಂತ ತಪ್ಪಿಗೆ ಶಿಕ್ಷೆ ಆಗ್ಬೇಕಲ್ಲ.
ಅಲ್ಲ ಸರ್, ಇವ್ರು ಯಾವ ಮುಖದಲ್ಲಿ ಮೀಡಿಯಾವ್ರ ಹತ್ರ ನಿಮ್ಮ ಜೊತೆ ಮಾತಾಡ್ತಾರೆ ಸರ್?
ಹ್ಮ್
ಯಾವ ಯೋಗ್ಯತೆ ಇದೆ ಇವರಿಗೆ ಮಾತಾಡ್ಲಿಕ್ಕೆ?
ಹ್ಮ್
ಯಾವ ಯೋಗ್ಯತೆ ಇದೆ ಇಲ್ಲಿ?
ಹ್ಮ್
ನೈತಿಕತೆ ಉಂಟಾ?
ನಿಜ.
ತಪ್ಪು ಮಾಡಿದವರ ಪರ ನಿಲ್ಲುವ.
ಹ್ಮ್ ಹ್ಮ್
ಯಾಕೆಂದ್ರೆ ಈ BO ಅವರು ಎಲ್ಲಾ ವಿಷಯದಲ್ಲಿ ಇದ್ದಲ್ಲ, ಇವ್ರದ್ದೆಲ್ಲ ಅಂದ್ರೆ ಇವರೇ ಅಲ್ಲಿ ಕಾನೂನು ಬಾಹಿರವಾಗಿ
ಹ್ಮ್ ಹ್ಮ್
BO ಆಗಿದ್ದಾರೆ.
ಹ್ಮ್ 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 ಹ್ಮ್
ಈ ಕ್ಷೇತ್ರದಲ್ಲಿ ಅವರು ಇರ್ಲಿಕ್ಕೆ ಇಲ್ಲ, ಅವರು ಕಾನೂನು ಬಾಹಿರವಾಗಿ ಇರುದು.
ನಿಜ. ಎಸ್,
ಮತ್ತೊಬ್ಬರಿಗೆ ಇಲ್ಲಿ ಕಾನೂನು ಕ್ರಮ ತಗೊಳ್ತಾರೆ ಇವರು.
ನಿಜ. ಅವರು ಬೇಸಿಕ್ಲಿ ತಾರಕೇಸರಿ ಅವರು ujire ಅವರು ಅನ್ನುವಂಥ ಮಾಹಿತಿ ಇದೆ.
ಹೌದು ಹೌದು ಸರ್.
ಎಸ್ ಎಸ್ ಹಾ ಹಾ
ಮತ್ತೊಂದು ಟೀಚರ್, ಈ ಅಲ್ಲಿಯ ಸರ್ಕಾರಿ ಪ್ರೌಢಶಾಲೆಯ HM ಎಷ್ಟಂದ್ರೆ ಉಪ್ಪಿನಂಗಡಿಯ ಒಬ್ಬ ಪೊಲೀಸ್ ಇದ್ದಾನೆ ನಾಗರಾಜ್ ಅಂತ, ಅವನ ಹತ್ರ ಫೋನ್ ಮಾಡಿ ಇವರ ನಂಬರ್ ಕೊಟ್ಟು ಒತ್ತಡ ಹಾಕಿಸ್ತಾ ಇದ್ದಾರೆ.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ಏನಂತ, ನೀವು ಹೋಗ್ಬೇಕು, ಯಾರನ್ನು ಕರ್ಕೊಂಡು ಹೋಗ್ಬಾರ್ದು, ಹಾಲ್ ಟಿಕೆಟ್ ತೆಗಿಬೇಕು, ಅಲ್ಲಿ ಮಾತಾಡಬಾರ್ದು, ಜಗಳ ಮಾಡಬಾರ್ದು, ಬಾಕಿ 3 ಪರೀಕ್ಷೆ ಬರೀಬೇಕು ಅಂತ.
ಹ್ಮ್ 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 ಹ್ಮ್
ಸರ್, ಮಕ್ಕಳ ಹಕ್ಕು ಕಾಯ್ದೆ ಪ್ರಕಾರ, ನಿಯಮ ಪ್ರಕಾರ ಶಿಕ್ಷಣ ಇಲಾಖೆ ಕ್ರಮ ತಗೊಳ್ಬೇಕು.
ಹ್ಮ್
ಈ ಪೊಲೀಸ್ ಅವನಿಗೆ ಏನಿದೆ, ಏನಿಗೆ ಗೊತ್ತಿದೆ?
ಹ್ಮ್
ಪೊಲೀಸ್ ಇಲಾಖೆ ಯಾಕೆ ಇವನು ಯಾರು ಹೇಳಲಿಕ್ಕೆ?
ಹ್ಮ್ ಹ್ಮ್
ಇವ್ರಿಗೆ ಒತ್ತಡ ಹಾಕ್ಲಿ, ಇವನು ಯಾರು ಸರ್?
ನಿಜ
ಇವನು ಯಾರು?
ನಿಜ. ಹ್ಮ್
ಇದು HM ಇವರಿಗೆ ನಂಬರ್ ಕೊಟ್ಟದ್ದು ನಾಗರಾಜನಿಗೆ.
ಓಕೆ. ಹ್ಮ್ ಹ್ಮ್
ನಾಗರಾಜ ಏನಂತಾರೆ ಎಲ್ಲಿ ಅಂದ್ರೆ ಇವನು ಅಂದ್ರೆ ಬಡವರಲ್ಲಿ ಬೆದರಿಕೆ ಹಾಕುದು ಇದು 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 ಮೊದಲಲ್ಲ, ತುಂಬಾ ಸಲ ಒಂದು ನಡೀತಾ ಇದೆ.
ಹ್ಮ್ ಹ್ಮ್
ಅವನ ಈಗ ನಾಗರಾಜ ಪೊಲೀಸ್ ಅವನ ಮೇಲೂ ಕಾನೂನು ಕ್ರಮ ಆಗ್ಬೇಕು ಸರ್.
ಹ್ಮ್ ಹ್ಮ್ ಓಕೆ. ನಿಜ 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 ನಿಜ. ಯಾಕಂತ ಹೇಳಿದ್ರೆ ಮಕ್ಕಳ ಹಕ್ಕನ್ನ ಎಸ್, ಹೌದು ಹೌದು, ನಿಜ ನಿಜ.
ಯಾಕಂದ್ರೆ ಇವನಿಗೆ ರೈಟ್ಸ್ ಇಲ್ಲಲ್ಲ, ಇವನಿಗೆ ಯಾವ ಏನಿದೆ? RTI ನಿಯಮ ಏನ್ ಹೇಳ್ತದೆ?
ಹ್ಮ್
ಒಂದು ಮಗುವಿಗೆ ಕಡ್ಡಾಯ ಶಿಕ್ಷಣ, ಉಚಿತ ಶಿಕ್ಷಣ, ಕಡ್ಡಾಯ ಶಿಕ್ಷಣ ಕೊಡಬೇಕು ಅಂತ.
ಹ್ಮ್ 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 ನಿಜ.
ಅದನ್ನು ವಂಚಿಸಿದವರ ವಿರುದ್ಧ ಮಾತಾಡೋದು ಬಿಟ್ಟು, ಅವರ ವಿರುದ್ಧ ಕ್ರಮ ತಗೊಳ್ಳೋದು ಬಿಟ್ಟು, ಅವರ ಪರವಾಗಿ ಮಾತಾಡಿ ಮಕ್ಕಳ ಪೋಷಕರಿಗೆ ಮತ್ತು ಮಕ್ಕಳಿಗೆ ಬೆದರಿಕೆ ಹಾಕುವಂತ ಈ ಪೊಲೀಸ್ ಅಧಿಕಾರಿ ಇವರಿಗೆ ಬೇಕಾ?
ಹ್ಮ್ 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 ನಿಜ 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 ನಿಜ.
ನಮಗೆ ಬೇಕಾ ಹೇಳಿ? ಇದು ಯಾರಿಗೆ?
ಹ್ಮ್
ಸಾರ್ವಜನಿಕರಿಗೆ ರಕ್ಷಣೆ ಕೊಡುವಂತ ಪೊಲೀಸ್ ಅಧಿಕಾರಿಗಳೇ ಬೆದರಿಕೆ ಹಾಕುದಂದ್ರೆ ಇವರಿಗೆ ಯಾವ ನೈತಿಕತೆ ಇದೆ ಬೆದರಿಕೆ ಹಾಕ್ಲಿಕ್ಕೆ?
ಹ್ಮ್ ನಿಜ. ಹ್ಮ್ ಎಸ್, ಈಗ ಮುಂದುವರೆದು ಹೇಳಿ ಸರ್, ಹೇಳಿ ಹೇಳಿ, ಮಾತಾಡ್ತಾ ಇದ್ದೀರಾ.
ನಮ್ದು ಇಷ್ಟೇ, ನಮ್ದು ಒಂದೇ ಉದ್ದೇಶ, ಮಕ್ಕಳಿಗೆ ನ್ಯಾಯ ಸಿಗ್ಬೇಕು.
ಹ್ಮ್ ಹ್ಮ್
ತಪ್ಪಿತಸ್ಥ ಯಾರು ಶಿಕ್ಷಕರಿದ್ದಾರೆ ಅವರಿಗೆ ಕಾನೂನು ಕ್ರಮ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ಯಾವುದೇ ಮಕ್ಕಳಿಗೆ ಇಂಥ ಅನ್ಯಾಯ ಆಗ್ಬಾರ್ದು.
ಹ್ಮ್ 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 ಹ್ಮ್
ಯಾಕಂದ್ರೆ ಕಳೆದ ವರ್ಷ ಈ ತರ ಆದ ಕಾರಣ, ಯಾರು ಮಾತಾಡದ ಧ್ವನಿ ಎತ್ತದ ಕಾರಣ ಈ ಪರಿಸ್ಥಿತಿ ಈ ವರ್ಷ ಬಂದಿದೆ.
ಹ್ಮ್ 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 ಹ್ಮ್
ಇನ್ನು ಮುಂದಕ್ಕೆ ಇಂಥ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬರಬಾರ್ದು.
ಹ್ಮ್ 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 ಹ್ಮ್.
ನಮ್ದು ಒಂದೇ ಉದ್ದೇಶ, ಇದು ಎಷ್ಟರವರೆಗೆ ಅಂತ ಎಲ್ಲಿವರೆಗೆ ನಾವು ಹೋರಾಟ ಮಾಡ್ಬೇಕು ಅಲ್ಲಿವರೆಗೆ ಹೋರಾಟ ಮಾಡ್ತೇವೆ.
ಓಕೆ.
ಯಾಕಂದ್ರೆ ಮಕ್ಕಳಿಗೆ ನ್ಯಾಯ ಸಿಗ್ಬೇಕು.
ಎಸ್, ಈಗ ಮತ್ತೊಂದು ಪ್ರಮುಖವಾಗಿ ಸರ್ ತಾವು ಹೇಳಿದ್ರಿ ನಾಗರಾಜು ಅಂತೇಳಿ ಅಲ್ಲಿನ ಪೊಲೀಸ್ ಅಧಿಕಾರಿ ಒಬ್ರು. ಸೊ ಯಾಕೆ ಈ ರೀತಿ ಅಂತೇಳಿ, ಯಾಕಂತ ಹೇಳಿದ್ರೆ ಅವರು ಕೂಡ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದಂತವ್ರು, ಇಲ್ಲಿ ಆ ಮಕ್ಕಳ ಹಕ್ಕನ್ನ ಕಸಿದಂತ ಸಂದರ್ಭ ಅದರ ಬಗ್ಗೆ ಮಾತನಾಡಬೇಕು ಹೊರತು ತಪ್ಪು ಮಾಡಿದವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಇವರಿಂದ ನಾವು ಯಾವ ರೀತಿ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು ಸರ್? ಯಾಕೆ ಇವರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ?
ಅಂದ್ರೆ ಸರ್ ಅಲ್ಲ, ಇವನ ಈ ನಾಗರಾಜ್ ಎಂಬ ಪೊಲೀಸ್ ಅವರ ಮಕ್ಕಳಿಗೆ ಈ ಪರಿಸ್ಥಿತಿ ಆದ್ರೆ ಏನ್ ಮಾಡ್ತಾ ಇದ್ರು?
ಹೌದು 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 ಹೌದು,
ಅವರ ಮಕ್ಕಳಿಗೆ ಈ ಪರಿಸ್ಥಿತಿ ಬರ್ತಾ ಇದ್ರೆ ಅವ್ರು ಏನ್ ಮಾಡ್ತಾ ಇದ್ರು?
ನಿಜ ನಿಜ ನಿಜ,
ಈಗ ಸುಮ್ಮನೆ ಇರ್ತಾ ಇದ್ರ? ಅಲ್ಲ, ತಪ್ಪಿಸ ಅಧಿಕಾರಿಯ ಪರವಾಗಿ ಇರ್ತಾ ಇದ್ರ?
ಹೌದು, ನಿಜ. ತುಂಬಾ ಪ್ರಶ್ನೆ ಇದೆ. ಯಾಕಂದ್ರೆ ಅವರೊಬ್ರು ಮನುಷ್ಯರು, ಅವರು ಕೂಡ ವಿದ್ಯಾವಂತರು, ಅವರು ಕೂಡ ಆ ಹಕ್ಕುಗಳ ಬಗ್ಗೆ ಗೊತ್ತಿಲ್ಲ ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ನಿಜ ಮಕ್ಕಳ ಕಲ್ಯಾಣ ಇಲಾಖೆ ಇದರ ಬಗ್ಗೆ ಕಠಿಣವಾದ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ.
ಹೌದು ಸರ್.
ಎಸ್ ಎಸ್, ಖಂಡಿತವಾಗ್ಲೂ ಸರ್.
ಶಿಕ್ಷಣ ಇಲಾಖೆ ಈ ಪೊಲೀಸ್ ಅಧಿಕಾರಿ ಮೇಲೂ ಕ್ರಮ ಆಗ್ಬೇಕು.
ನಿಜ ನಿಜ ನಿಜ.
ನಾವು ಒತ್ತಾಯ ಮಾಡುದು ಇಷ್ಟೇ.
ಓಕೆ, ಹೇಳಿ ಸರ್. ಎಸ್, ಖಂಡಿತ. Thank you uplus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.